ಆತ್ಮೀಯ ಮಿತ್ರರೇ, ಕಮಲಾ ಹಂಪನವರು ಹಂಪ ನಾಗರಾಜ್ ಅವರ ಧರ್ಮಪತ್ನಿಯಾಗಿದ್ದು, ಕನ್ನಡ ಸಾರಸ್ವತ ಲೋಕದಲ್ಲಿ ಹಂಪನ ದಂಪತಿಗಳೆಂದೇ ಖ್ಯಾತಿ ಪಡೆಯತಕ್ಕಂಥವರು. ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಜನಿಸಿ, ತುಮಕೂರು ಮತ್ತು ಸ್ಥಳೀಯವಾಗಿ ಪ್ರೌಢಶಾಲಾ ಶಿಕ್ಷಣ ಮುಗಿಸಿ, ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಅನೇಕ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಮತ್ತು ಪ್ರಾಂಶುಪಾಲರಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವರು. ಪ್ರಾರಂಭದಲ್ಲೂ ಕೂಡ ಸಾಹಿತ್ಯದ ಬಗ್ಗೆ ಹೆಚ್ಚು ಒಲವಿಟ್ಟುಕೊಂಡಿರ್ತಕ್ಕಂಥವರು. ಅದರಲ್ಲೂ ಪ್ರಮುಖವಾಗಿ ಜೈನ ಸಾಹಿತ್ಯ ಪರಂಪರೆ ತಮ್ಮದೇ ಆಗಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಮೂಡುಬಿದಿರೆಯಲ್ಲಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಮೊಟ್ಟಮೊದಲಾಗಿ ಮಹಿಳೆಯೊಬ್ಬರು ಸಾಹಿತ್ಯ ಸಮ್ಮೇಳನಾಧ್ಯಕ್ಷರು ಎಲ್ಲ ಆಗಿದ್ರು ಕೂಡ ಇವರ ಕಾಲದಲ್ಲಿ ಸಮ್ಮೇಳನಾಧ್ಯಕ್ಷರಾಗಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಮಾತನಾಡಿರ್ತಕ್ಕಂಥ ಮಾತುಗಳು ಹೆಚ್ಚು ವಿಚಾರವಂತಿಕೆಯ ಮಾತುಗಳಿಂದ ಡಾಕ್ಟರ್ ಮೋಹನ್ ಆಳ್ವ ಅವರು ಮುಂದೆ ಮೂಡುಬಿದಿರೆ ಮಾಡಿರ್ತಕ್ಕಂಥ ಸಾಂಸ್ಕೃತಿಕ ಕೇಂದ್ರವಾಗಿ ನುಡಿಸಿರಿಗಳಾಗಿರ್ಬೋದು, ಬೇರೆ ಬೇರೆ ಆಳ್ವ ನುಡಿಸಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಪ್ರೇರಣೆ ಆಗಿರ್ತಕ್ಕಂಥ ಮಾತನ್ನ ನಾವು ಕೇಳಬೇಕಾಗುತ್ತೆ ಅಂತೇಳಿ ಅನೇಕವಾಗಿರ್ತಕ್ಕಂಥ ಸಾಹಿತ್ಯ ಬರಹಗಳನ್ನ ಕೊಟ್ಟಿರ್ತಕ್ಕಂಥವ್ರು. ಸಾಹಿತ್ಯದಲ್ಲಿ ಮಾತ್ರ ಅಲ್ಲ, ಸಮಾಜಮುಖಿಯಾಗಿ ಕೂಡ ಇವರು ಕೆಲಸ ಮಾಡಿರ್ತಕ್ಕಂಥದ್ದು. ಇಂಥವರು ನಮ್ಮನ್ನ ಅಗಲಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಸಾಹಿತ್ಯ ಲೋಕಕ್ಕೆ ಒಂದು ನಷ್ಟವೇ ಅಂತ ನಾವು ಭಾವಿಸ್ತೀವಿ. ಈ ಸಂದರ್ಭದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಾಲೂಕು ಘಟಕ ಅವರಿಗೆ ಒಂದು ನಿಮಿಷಗಳ ಮೌನವನ್ನು ಆಚರಿಸುವ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೀವಿ. ಎಲ್ಲರೂ ಕೂಡ ಸಹಕರಿಸಬೇಕಾಗಿ ವಿನಂತಿ.